ವೀಕ್ಷಕರೇ, ಎ ಕೆ ನ್ಯೂಸ್ಗೆ ಸ್ವಾಗತ.
ಖಾನಾಪೂರ ತಾಲೂಕಿನ ಚಿಕ್ಕ ಹಟ್ಟಿಹೊಳಿ ಹಾಗೂ ಜಿಕನೂರು ಗ್ರಾಮಗಳು ಇಂದು ಚಿಕ್ಕ ಹಟ್ಟಿಹೊಳಿಯಲ್ಲಿ ಇರುವಂತಹ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ನೆರವೇರಿಸಿದರು. ಶ್ರೀಮತಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಹಾಗೂ ಶ್ರೀ ಚಂದ್ರಾಜನ ಹಟ್ಟಿಹೊಳಿಯವರು ಅತಿ ಬೇಗನೆ ಗುಣಮುಖರಾಗಿ ಬರಲೆಂದು ಶ್ರೀ ವೀರಭದ್ರೇಶ್ವರ ಸನ್ನಿಧಿಯಲ್ಲಿ ಚಿಕ್ಕ ಹಟ್ಟಿಹೊಳಿ ಹಾಗೂ ಜಿಕನೂರು ಗ್ರಾಮದ ಅಕ್ಕನ ಅಭಿಮಾನಿಗಳಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ತವರೂರು ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದಂತಹ ವೀರಭದ್ರ ಸನ್ನಕ್ಕಿ, ಸುನೀಲ್ ಹುಚ್ಚನವರ್, ವೀರಭದ್ರ ಗಡಾದ್, ಶಂಕರಗೌಡ ಪಾಟೀಲ್, ಶಿವಾನಂದ್ ಕಪೂರ್, ಸಿದ್ದಾರೂಢ್ ಭೂಸನ್ನವರ್, ಚಂದ್ರಗೌಡ ಪಾಟೀಲ್ ಇನ್ನಿತರ ಗ್ರಾಮದ ಹಿರಿಯರು ಇದ್ದರು. ದೇವಸ್ಥಾನದ ಅರ್ಚಕರು ಶಿವಾನಂದ್ ಪೂಜಾರಿ, ವಿಶ್ವನಾಥ್ ಹಿರೇಮಠ್, ಮೃತ್ಯುಂಜಯ ಪೂಜಾರಿ ಅಭಿಷೇಕ ಪೂಜಾ ಕಾರ್ಯಕ್ರಮವನ್ನು ಭಕ್ತಿಪೂರ್ವಕವಾಗಿ ನಡೆಸಿದರು. Bureau report Maruti Kukadoli.
ರಹ ಓಂ ಜಗಾಡವೀಗಲಚ್ಚಲ ಪ್ರವಾಹವಾತಿತಸ್ಥಲೆ ಗಲೇವಲಂಬ್ಯ ಲಂಬಿತಾಂಬುಜಂಗತುಂಗಮಾಲಿಕಂ ಡಮಡ್ಡಮಡ್ಡಮಡ್ಡಮಣ್ವಿದಾಡಮಡ್ಡಮರ್ವಯಿಂ ಕಾಲದಂಡದಾಂಡವಂ ತನೋದವ ಶಿವಂ ಶಿವಂ ಜಗಾಟಕಾಹು ಸಂಭ್ರಮ ಪ್ರಮಣ್ಣಿನಟ್ಟ ನಿರ್ಜನೆ ವಿಲೋಲ ವೀಚಿ ವಲ್ಲರೆ ವಿರಾಜಮಾನ ಮೊಕ್ತನೆ ಗದ್ವಗಜ್ವಗಜ್ವಲಲ್ಲಲಾಟ ಪಟ್ಟಭಾವಗೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ. ಶ್ರೀ ವೀರಭದ್ರದೇವತಾಭ್ಯೋ ನಮಃ. ಕ್ಷೀರೇಣ ಸ್ನಾಪಯಾಮಿ. ಈಶಾನಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ದಧಿಕ್ರಾವಿನ್ಯೋಗಾರಿಷಂ ಜಿಷ್ಣೋರಸ್ವಸ್ಯ ವಾಜಿನಃ ಸುರಭಿನೋ ಮಗಾಕರಪ್ರಣ ಆಯುಗುಂ ಚಿದಾರ್ಷದ. ಶ್ರೀಸಾಂಬಾಯ ನಮಃ. ದಧ್ನಾ ಸ್ನಾಪಯಾಮಿ. ತತ್ಪುರುಷಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ರಹ ಓಂ ಸೌರಾಷ್ಟ್ರ ಸೋಮನಾಥಂ ಚ ಶ್ರೀಶೈಲೆ ಮಲ್ಲಿಕಾರ್ಜುನಂ ಉಜ್ಜೈನಂ ಮಹಾಕಾಲಂ ಓಂಕಾರಂ ಮಮಲೇಶ್ವರೆ ಪರಲ್ಯಂ ವೈದ್ಯನಾಥಂ ಚ ಡಾಕಿನ್ಯಾ ಭೀಮಶಂಕರಾಃ ಸೇತುಬಂಧೇ ತು ರಾಮೇಶಂ ನಾಗೇಶೇ ಭಸ್ಮಮಾನ್ ಭವೋದ್ಭವಾಯ ನಮಃ. ಓಂ ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ರುದ್ರಾಯ ನಮಃ. ಕಾಲಾಯ ನಮಃ. ಕಲಿವಿಕರಣಾಯ ನಮಃ. ಬಲಿವಿಕರಣಾಯ ನಮೋ. ಬಲಾಯ ನಮಃ. ಬಲಪ್ರಮದನಾಯ ನಮಃ. ಸರ್ವಭೂತದಮನಾಯ ನಮೋ. ಮಣನ್ಮನಾಯ ನಮಃ. ಅಘೋರೇಭ್ಯೋ ದಗರಭ್ಯೋ
ಓಂ ಶಿವಾಯ ನಮಃ. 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 ಓಂ.